ಇಂದು ಧಾರವಾಡದ ಹೊಸ ಬಸ್ ಮತ್ತು ಇತರೆ ಸ್ಥಳಗಳಲ್ಲಿ ರೆಪಿಡೋ ಬೈಕ್ಗಳನ್ನು, ವೈಟ್ ಬೋರ್ಡ್ ಬೈಕುಗಳನ್ನು ಬಾಡಿಗೆಗಾಗಿ ಉಪಯೋಗ ಮಾಡುತ್ತಿರುವುದನ್ನು ಕಂಡು ಆಟೋ ಚಾಲಕರು ಹನ್ನೆರಡು ಬೈಕ್ಗಳನ್ನು ಹಿಡಿದಿದ್ದಾರೆ. ಆರ್ಟಿಒ ಪರ್ಮಿಷನ್ ಇಲ್ಲದೆ ಬೈಕುಗಳನ್ನು ಬಳಸುತ್ತಿರುವುದು ಕಂಡುಬಂದಿದ್ದರಿಂದ ಉಪನಗರ ಪೊಲೀಸ್ ಠಾಣೆಗೆ ಹನ್ನೆರಡು ಬೈಕ್ಗಳನ್ನು ಒಪ್ಪಿಸಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಈ ಬೈಕ್ಗಳು ರಾಪಿಡ್ ಆಪ್ ಮೂಲಕ ಕಂಡು ಬಂದಿದೆ. ಮುಂದಿನ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಆಟೋ ಚಾಲಕರ ಸಂಘ ಒತ್ತಾಯಿಸುತ್ತಿದೆ.
Private bike two wheeler without permission illegally ಹೊಡ್ಯಾಕುಂತಾರೆ. ಹೊಸ ಬಸ್ ಸ್ಟ್ಯಾಂಡ್ ಕಡೆ ಸ್ಟ್ಯಾಂಡ್ನವರೆಲ್ಲ ಹಿಡಿದಿದ್ದಕ್ಕೆ ನಾವು ಬಂದು ಲೀಡರ್ಸ್ ಬಂದು ಗಾಡಿಗಳೆಲ್ಲ ಒಳಗೆ ಹಾಕ್ತೇವೆ. ಸಬರ್ಬನ್ ಪೊಲೀಸ್ ಸ್ಟೇಷನ್ ಎಂಡರ್ ಕೊಟ್ಟಿವಿ. ಆರ್ ಟಿ ಒಗೆ ಇನ್ಫಾರ್ಮೇಷನ್ ಕೊಟ್ಟು ಆರ್ ಟಿ ಒ ಬರತ್ತಾನೆ. ಅವ್ರು ಬಂದು ಅದು ಗಾಡಿ ಸೀಸ್ ಮಾಡ್ಕೊಂಡು ಗಾಡಿ ಒಳಗೆ ಹಾಕ್ತಾರೆ. ನಮ್ಗೆ ಇಲ್ಲ, ವಿದೌಟ್ ಪರ್ಮಿಷನ್ ಪರ್ಮಿಷನ್ ಇಲ್ಲ ಅವ್ರಿಗೆ.
ಏನು ಪರ್ಮಿಷನ್ ಇದ್ದ ಇತ್ತು ಹೆಂಗೆ?
ಪ್ರೈವೇಟ್ ಹೊಡ್ಯಾಕ ಪರ್ಮಿಷನ್ ಇಲ್ಲ.
ಮೇಲೆ ವೈಟ್ ಬೋರ್ಡ್ನಾಗ ಹೊಡ್ಯಾತಾರ ಅವ್ರು.
ಕರ್ನಾಟಕದಾಗ ಪರ್ಮಿಷನ್ ಇಲ್ಲ. ಅವು ಆ್ಯಪ್ಗಳು ಹೊಡ್ಯಾಕ ಕರ್ನಾಟಕದಾಗ ಪರ್ಮಿಷನ್ ಇಲ್ಲ. ಆರ್ ಟಿ ಪರ್ಮಿಷನ್ ಇಲ್ಲ, ಡಿ ಸಿ ಇಲ್ಲ, ಪೊಲೀಸ್ ಕಮಿಷನರ್ ಪರ್ಮಿಷನ್ನೂ ಇಲ್ಲ. ಅವ್ರ ಇನ್ಲೀಗಲಿ ಹೊಡ್ಯಾಕ ಕುಂತಾರೆ.
ವೈಟ್ ಬೋರ್ಡ್ ಮೇಲೆ ಹೊಡ್ಯಾಕಂತೂ ಬರೋದಿಲ್ಲ.
ನೂರು ರೂಪಾಯಿ ಹೋಗುವಲ್ಲಿ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಬಾಡಿಗೆ ಹೊಂಟಾರ. ನಮ್ಮ ರಿಕ್ಷಾದವ್ರಿಗೆ ಹೊಟ್ಟೆ ಮ್ಯಾಗ ಕಾಲು ಕೊಡತ್ತಾರೆ. ಬಸ್ ಫ್ರೀ ಆದ್ಮೇಲೆ ಮೊದಲು ನಮ್ಮ ರಿಕ್ಷಾದವ್ರಿಗೆ ಬಾಡಿಗೆ ಇಲ್ಲ ಅಂತಾರಾಗ ಈ ಆ್ಯಪ್ನವ್ರು ಹೊಡ್ಯಾಕ ಕುಂತಾರೆ. ಅದಕ್ಕಾಗಿ ನಾವು ಗಾಡಿಗಳೆಲ್ಲ ಹಿಡ್ದಿರುತ್ತೆ. ಪೊಲೀಸ್ ಸ್ಟೇಷನ್ ಎಂಟ್ರ್ ಕೊಟ್ಟು ಆರ್ ಟಿ ಬರ್ತಾ ಆರ್ ಟಿ ಅವ್ರಿಗೆ ಒಪ್ಪಿಸಿ ಮುಂದಿನ ಕ್ರಮ ಕೈ ತಗೊಳ್ರಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಧಾರವಾಡ ಅಧ್ಯಕ್ಷರು ಶಿವರಾಜ್ ಅಂತೇಳಿ,
ಅದರ ಬರೀ ವೈಟ್ ಬೋರ್ಡ್ ರೀ ಎಲ್ಲ ಆಟೋ ಇದು.
ತಮ್ಮ ಹೆಸರು?
ಶಿವರಾಜ್ ನಿಗದಿ ಅಂತೇಳಿ, ಧಾರವಾಡ ಆಟೋ ಯೂನಿಯನ್ ಅಧ್ಯಕ್ಷ.